ಹಾಯ್ ಗೈಸ್, ಇವತ್ತು ನಮ್ಮ ಜರ್ನಿ ಮೂರನೇ ದಿನದ ಜರ್ನಿ ಇದು. ಬಟ್ ಇನ್ನೂ ನಾವು ಶುರು ಮಾಡಿಲ್ಲ, ನಾವಿನ್ನೂ ಇಲ್ಲೇ ಇದ್ದೀವಿ. ಇವ್ರು ನಮ್ಮನ್ನ ಹೋಗೋಕ್ಕೆ ಬಿಡ್ತಾ ಇಲ್ಲ. ಬೆಳಗ್ಗೆ ಬೆಳಗ್ಗೆ ಟೀ ಬೇಡ ಅಂದರು, ಟೀ ಕೊಟ್ಟು ಬಿಸ್ಕೆಟ್ ಕೊಟ್ಟು ಇವಾಗ ಟಿಫನಿಗೆ ರೆಡಿ ಮಾಡ್ತಾ ಇದ್ದಾರೆ. ಇವ್ರನ್ನ ಬೀಳ್ಕೊಟ್ಟು ನಾವು ಇವಾಗ ಹೊರಡಬೇಕು. ಎಷ್ಟೊತ್ತಾಗುತ್ತೋ ನಮಗೂ ಗೊತ್ತಿಲ್ಲ, ಬಟ್ ಆದಷ್ಟು ಬೇಗ ಹೊರಡೋ ಪ್ರಯತ್ನ ಮಾಡಬೇಕು. ಇಲ್ಲಾಂದರೆ ನಮಗೆ ಜರ್ನಿ ತುಂಬ ಲಾಂಗ್ ಆಗಿರೋದ್ರಿಂದ ಹೋಗೋದು ಇನ್ನೂ ಲೇಟ್ ಆಗುತ್ತೆ ಅನಿಸುತ್ತೆ. ನೋಡ ನೋಡಬೇಕು ಏನಿರುತ್ತೆ ಏನಾಗುತ್ತೆ ಅಂತ ಮುಂದೆ ನೋಡೋಣ. ನಿಮ್ಮ ಜೊತೆ ಅದನ್ನು ಖಂಡಿತವಾಗ್ಲೂ ಹಂಚ್ಕೊತೀನಿ.
ನಿನ್ನೆ ನಾವು ಜರ್ನಿ ಮಾಡ್ತಿರುವಾಗ ಅಣ್ಣ ಮತ್ತೆ ಅತ್ತಿಗೆ ಅಮ್ಮ ಸಿಕ್ಕರು ಮಧ್ಯದಲ್ಲಿ. ಅವರು ನಮಗೆ ನಾವು ಇಬ್ಬಿಬ್ರು ಅಂತ ಕರ್ಕೊಂಬಂದ್ರು, ಮತ್ತು ಅಲ್ಲಿಂದ ಇಬ್ರು ಬೇರೆ ಬೈಕಲ್ಲಿ ಬಂದರು. ಬಟ್ ಇವ್ರು ಕರ್ಕೊಂಬಂದು ಒಂದು ದೇವಸ್ಥಾನ ತೋರಿಸ್ಕೊಂಡು ಆ ದೇವಸ್ಥಾನದಿಂದ ಮತ್ತೆ ನಮ್ಗೆ ಆಟೋ ಮಾಡಿಕೊಂಡು ಕರ್ಕೊಂಡು ಅವ್ರ ಮನೇಲೇ ಇವತ್ತು ನಿನ್ನೆ ರಾತ್ರಿ ನಾವು ಅವ್ರ ಮನೇಲೇ ಇದ್ದಿದ್ದು. ಇವಾಗ ಬೆಳಿಗ್ಗೆ ತಿಂಡಿ ಎಲ್ಲ ಕೊಡಿಸಿ ತುಂಬ ಚೆನ್ನಾಗಿ ನೋಡಿಕೊಂಡು ನಮ್ಮನ್ನ ಸ್ನಾನಕ್ಕೆಲ್ಲ ಬಿಸಿ ನೀರು ಕಾಯಿಸಿ ಸ್ನಾನ ಮಾಡಿಸಿ ನಮ್ಮನ್ನ ಕಳಿಸ್ಕೊಡ್ತಾ ಇದ್ದಾರೆ. ಆದ್ರೂ ಅವ್ರಿಗೆ ಇಷ್ಟ ಇಲ್ಲ ಈಗ ನಮ್ಮನ್ನ ಕಳಿಸ್ಕೊಡೋಕೆ. ಆದ್ರೆ ನಾವು ಮುಂದಿನ ಜರ್ನಿಗೆ ಹೋಗ್ಲೇಬೇಕಾಗತ್ತೆ. ಇವ್ರದ್ದೊಂದು ಸಣ್ಣ ಪರಿಚಯ ಮಾಡ್ಕೊಡ್ತೀವಿ ಬಿಡ್ತೀವಿ. ಮಾರಿಯಾ ಅಕ್ಕ ನಮ್ಮ
ಮಾರಿಯಾ
ಇವರ ಇವ್ರ ಹೆಸರು ಮಾರಿಯಾ ಅಂತ. ಇವ್ರು ಇವ್ರ ಮಗಳು ಬ್ಲೆಸ್ಸಿ.
ಬ್ಲೆಸ್ಸಿ.
ಅವರು ಇವ್ರ ಅಮ್ಮ ಮಾರಿಯಾ ಅವರ ಅಮ್ಮ
ಲೀನಾ.
ಇವರು ಅಂಕಲ್ ಇದಾರಲ್ಲ, ಇವರು ಮಾರಿಯಾ ಅವರ ತಂದೆ ಸಚಿನ್. ಸಚಿನ್. ಇವರು ಮಾರಿಯಾ ಅವರ ಪತಿದೇವರು, ಅವರ ಹೆಸರು ರೋಹಿತ್.
ನಮ್ಮ ಎಲ್ಲರ ಪ್ರೀತಿಯ ಜಾನ್ ಭಯ್ಯ.
ಭಯ್ಯ.
ಜಾನ್ ಭಯ್ಯ.
ಓಕೆನಾ?
ಓಕೆ.
ಬಾಯ್
ಬಾಯ್ ಬಾಯ್. ನಿನ್ನೆ ಸಂಜೆ ಏಳುವರೆಯಿಂದ ಇವತ್ತು ಬೆಳಗ್ಗೆ ಒಂಬತ್ತುವರೆ ತನಕ ನಮ್ಮನ್ನು ಇಟ್ಕೊಂಡು ನಮಗೆಲ್ಲ ವ್ಯವಸ್ಥೆ ಮಾಡಿಕೊಟ್ರು ಎಲ್ಲ.
ರೇಣು ರ ನ ರ ನಾ ನಾ.
ट्रैवल कर रहे हैं, पैसे नहीं ऐसे ट्रैवल कर रहे हैं। हम कर्नाटक से आए हैं, हम अभी कश्मीर में प्लान किया है, चल के और लिफ्ट लेके।
अभी कहाँ जाने का है?
अभी हमें औरंगाबाद प्लान है,
नाश्ता आप करेंगे वो
नाश्ता करके आए हैं। नहीं नहीं
ऑलरेडी हो गया, ऑलरेडी हो गया।
हम म्हणजे आमच्या.
ಈ ಸರ್ ಮತ್ತೆ ಅವ್ರ ಸರ್ ಮತ್ತೆ ಪೊಲೀಸ್ ಸರ್ ನಮ್ ಸೇರ್ಕೊಂಡು ಇವತ್ತು ಕಾಫಿ ಕೊಡ್ತಾ ಇದ್ದಾರೆ. ಮತ್ತೆ ಹೇಳ್ತಾ ಇದ್ದಾರೆ ಮಧ್ಯಾಹ್ನದ ಊಟ ಕೂಡ ನಾವೇ ಕೊಡ್ತಾ ಇದೀವಿ, ಆದ್ರೆ ಕೆಲಸ ಕೊಟ್ಟು ಕೊಡ್ತಿದೀವಿ ಅಂತ ಹೇಳ್ತಿದ್ದಾರೆ. ನಮಗೂ ಖುಷಿ ಆಗ್ತಿದೆ, ಯಾಕಂದ್ರೆ ಎರಡು ದಿನದಿಂದ ನಾವು ಕೆಲಸನೇ ಮಾಡಿಲ್ಲ. ಆ, ಇವಾಗ ನೋಡು ನಾವು ಮುಂದೆ ಹೋಗ್ತಿದೀವಿ. ಅವ್ರು ಏನ್ ಹೇಳ್ತಿದಾರೆ ಅಂದ್ರೆ ಅರ- ಔರಂಗಾಬಾದನ್ನ ಚೇಂಜ್ ಮಾಡಿ ಛತ್ರಪತಿ ಸಂಭಾಜಿ ನಗರ ಅಂತ ಹೇಳಿದ್ದಾರೆ. ಆ ಹಂಗಿಟ್ಟಿದ್ದಾರೆ. ಮತ್ ನೀವು ಔ- ಔರಂಗಾಬಾದ್ ಅಂತ ಹೇಳಲಿಕ್ಕೆ ಹೋಗ್ಬೇಡಿ ಅಂತ ಹೇಳಿದ್ದಾರೆ. ನೋಡೋಣ, ಇದು ಚೇಂಜ್ ಆಗಿದೆ, ಅಲ್ಲಿ ಹೋಗಿ ಅಲ್ಲಿ ಏನಾದ್ರು ಹೋದ್ರೆ ನೋಡ್ತೀವಿ ಅಲ್ಲಿ ಏನೇನಿದೆ ಏನಿಲ್ಲ, ಯಾಕದನ್ನ ಚೇಂಜ್ ಮಾಡಿದ್ರು ಅದೆಲ್ಲ ನಾವು ಅಲ್ಲಿ ಹೋಗಿ ತಿಳ್ಕೊತೀವಿ. Thank you.
ಈ ದೇವಸ್ಥಾನದ ಬಗ್ಗೆ ಒಂದೆರಡು ಮಾತು ಹೇಳಿ, ಏನು ವಿಶೇಷತೆ ಅಲ್ಲಿ?
ಏನ್ ವಿಶೇಷ ಇದು? ಇಟ್ಟ ನನಗೇನ್ ಗೊತ್ತಿಲ್ಲ ಕರೆ ನಾ ಸಣ್ಣ ನೋಡ್ತೀನಿ.
ಹಾ
ಇಲ್ಲಿ ಬಂದು ಕೈ ಕಾಲು ತಕೊಂಡು ಇಲ್ಲಿ ಒಳಗ್ ದರ್ಶನ ತಗೋತು.
ಹಾ
ಅಂದ್ರ ಇಲ್ಲಿ ಹೆಂಗ್ ಹಿಂದೂ ಮುಸ್ಲಿಂ ಅದು ಏನ್ ಇಲ್ಲಿ ಇಲ್ಲ, ಎಲ್ಲಾರು ಆಲ್ ಪೀಪಲ್ಸ್ ಅಂದ್ರೆ ಇಲ್ಲಿ ಒಳಗ್ ಬಂದು ದರ್ಶನ ತಗೋತಾರೆ.
ಹಾ ಒಳಗೆ ದರ್ಶನ.
ಎಲ್ಲಾ ರಿಟೇಲ್ ವ್ಯಾಪಾರಿ ಯಾರು ಎಲ್ಲಾರು ಇಲ್ಲಿ ಬಂದು ಒಳಗ್ ದರ್ಶನ ತಗೋತಾರೆ.
ಓ, ಅಂದ್ರೆ ಇಲ್ಲಿ ಭೇದ ಭಾವ ಯಾವುದು ಮಾಡೋದಿಲ್ಲ ಅಂತೆ.
ಯಾವ್ದು ಯಾವ್ದು ಯಾವ್ದು
ಇಲ್ಲಿ ಹಿಂದೂ ಮುಸ್ಲಿಮ್ಸ್ ಎಲ್ಲರೂ ಒಂದೇ ಅನ್ನೋ ಭಾವನೆಯಿಂದ ಇಲ್ಲಿ ಎಲ್ಲರೂ ಅಣ್ಣ ತಮ್ಮಂದಿರು ಒಂದೇ ಅಂತ ಹೇಳ್ಕೊಂಡು ಈ ದೇವಸ್ಥಾನಕ್ಕೆ ಬಂದು ಎಲ್ಲರೂ ನಮಸ್ಕಾರ ಮಾಡಿ ಹೋಗ್ತಾರೆ.
ಹಾ ಹಾ.
ಮೂರನೇ ದಿನ ಮೊದಲನೇ ಲಿಫ್ಟ್ ನಮ್ಗೆ ಒಂದು ಗಾಡಿ ಸಿಕ್ಕಿದೆ. ಹಿಂದ್ಗಡೆ ಕೂತ್ಕೊಂಡು ಹೋಗ್ತಾ ಇದೀವಿ. ಹೊಸ ಇದು, ನಾನಂತೂ ಫಸ್ಟ್ ಟೈಮ್ ಈ ಗಾಡಿ ಹತ್ತಿರೋದು, ನನಗಂತೂ ಮಜಾ ಅನ್ನಿಸ್ತಿದೆ.
Rahul Shivaji Jadhav. Rahul Shivaji Jadhav, thank you so much.
ನಾವು ಇಲ್ಲಿಂದ ಈಗ ಬಟ್ಟೆ ವಾಶ್ ಮಾಡಬೇಕು ಅಂತ ಹೋಗ್ತಾ ಇದ್ದೀವಿ.
ಇಂತು ಇಂತೂ ನಾವು ಕೆರೆಗೆ ಬಟ್ಟೆ ತೊಳೆಯಕ್ಕಂತ ಬಂದ್ವಿ. ದೇವ್ರು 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 ಅಂತ ತುಂಬಾ ದೇವ್ರನ್ನ ಪೂಜಿಸ್ತೀವಿ, ಆರಾಧಿಸ್ತೀವಲ್ವಾ? ಆ ದೇವ್ರ ಪರಿಸ್ಥಿತಿ ಹೆಂಗಿದೆ ಅಂತ ನೋಡಿ. ಇಲ್ಲಿ ನೋಡಿ, ಇವನು ಗಣೇಶ, ಇವನು ಕಲ್ಲಿನ ಗಣೇಶ ಅನ್ಸುತ್ತೆ.
ಅನ್ಸುತ್ತೆ ಯಾಕೆ ಕಲ್ಲಿನ ಗಣೇಶನೇ ಅವನು.
ಕಲ್ಲಿನ ಗಣೇಶ ತುಂಬಾ ಭಾರ ಇದ್ದಾನೆ ನೋಡಿ, ಹೆಂಗ್ ಬಿಸಾಕಿದ್ದಾರೆ.
ಹಾ ನೋಡಿ, ಇಲ್ಲಿ ಕೂಡ ಗಣೇಶ. ಹ್ಮ್ ಇವ್ರ್ಯಾರು? ವಿಠಲ. ಓ, ದೇವರನ್ನ ಎಷ್ಟು ಚಂದವಾಗಿ ನೀಟಾಗಿ ನಿಲ್ಲಿಸಿದ್ದಾರೆ.
चाचा मछली नहीं है, मछली है, मछली नहीं है। कर्नाटक से आए तो।
ये मछली पकड़ता इದ್ದೀರಾ?
ओके।
मछली देखो। ಯಾ, ಅಂತೂ ಒಂದು ಮೀನು ಸಿಕ್ತು ನಾವು ಬಂದ ತಕ್ಷಣ.
ಒಂದು ಸಿಕ್ಕಿದೆ, ಚೆನ್ನಾಗಿದೆ.
हाँ,
ಕಿತ್ನಾ ಹೈ ಚಾಚಾ?
ढाई किलो, आधा किलो है।
ಆಧಾ ಕಿಲೋ ಹೈ.
हाँ, आधा किलो।
ನೋಡಿ, ಮೀನನ್ನ ಇದ್ದಾರೆ. ಇವತ್ತಿನ ಊಟ ಇದು ಚೆನ್ನಾಗಿದೆ ಅಲ್ವಾ?
लेके जाओ।
Thank you.
Okay.
Modin Sheikh.
M O D I N, Modin Sheikh.
okay, कहाँ से हो आप?
सोलापुर से, यहीं पे proper Solapur.
यहीं पे? Okay okay, thank you, thank you so much.
कोई बात।
ನೋಡಿ, ಇವಾಗ
ನಿಮ್ಮ ಚಾನಲ್ ನಾನೇನು ಪ್ರಮೋಟ್ ಮಾಡೋದೇನು ಬ್ಯಾಡ್ ನೀವು.
ಹ್ಮ್
ಇವಾಗ ನಾವು ಎಷ್ಟು ಚೆನ್ನಾಗಿರೋ ಚಾಕು ತಗೊಬಂದಿದ್ದಾನೆ ನೋಡಿ, ಹೆಂಗ್ ಕಟ್ ಮಾಡ್ತಿದ್ದಾನಂದ್ರೆ.
ಫ್ರೆಂಡ್ಸ್, ಇದು ಗೊತ್ತಿರಲಿಲ್ಲ ಫ್ರೆಂಡ್ಸ್.
ಮೀನ್ ಸುಡೋಕೆ ಇದನ್ನೆಲ್ಲ ಮಾಡ್ತಿದ್ದಾರೆ. ಇರಿ, ಹೆಂಗಿದೆ ಬ್ರಹ್ಮವರ್?
ಹ್ಮ್ ನಿಜವಾಗ್ಲೂ ಚೆನ್ನಾಗಿದೆ. ಉಪ್ಪು ಖಾರ ಇದ್ದಿದ್ದು ಚೆನ್ನಾಗಿರ್ತಿತ್ತು, ಬಟ್ ಇದು ಚೆನ್ನಾಗಿದೆ.
ಚೆನ್ನಾಗಿದೆ.
ಅದು ಒಂದು ಟೇಸ್ಟ್ ನೋಡ್ತೀರಾ ವಿನುತ್ ಅವ್ರೆ?
ಹ್ಮ್
ಹ್ಞೂ ಹ್ಞೂ ಹ್ಞೂ
ಹೇಗಿದೆ ಹೇಗಿದೆ?
ಹಾ ಹ್ಮ್ ಉಪ್ಪು ಖಾರ ಇಲ್ದೇನೆ ಹಿಂಗೆ ಟೇಸ್ಟ್ ಇದೆಯಲ್ಲ.
ಮೀನು ಮಾತ್ರ ಅಲ್ಲಿ ಮೀನು ಸಖತ್ತಾಗಿ ಫ್ರೆಶ್ ಮೀನಲ್ಲ,
ಹಾ, ಫ್ರೆಶ್ ಅಲ್ವಾ, ಹಂಗಾಗಿ ಅನ್ಸುತ್ತೆ.
ಅಲ್ಲಿ ನಂಗೆ ಬಿಡ್ತೈತಿ.
ಅದು ಹ್ಮ್ ಇದೆಲ್ಲ ಮಜಾ ಇದೆ.
ಇಷ್ಟೊತ್ತು ನಾವು ಇಲ್ಲೇ ವಿಶ್ರಾಂತಿ ಪಡ್ಕೊಂಡಿದ್ವಿ, ಇಲ್ಲೇ ಇದ್ವಿ ಇಷ್ಟೊತ್ತು. ತುಂಬ ಬಿಸಿಲಿದೆ ಅಂತ ಇದೇ ಕೆರೆಯಲ್ಲಿ ಸ್ವಲ್ಪ ಬಟ್ಟೆ ಗಿಟ್ಟೆ ಎಲ್ಲ ತೊಳ್ಕೊಂಡು, ಆಮೇಲೆ ಇಲ್ಲೇ ಒಂದು ಮೀನು ಹಿಡ್ಕೊಂಡು ಅದನ್ನು ಸುಟ್ಕೊಂಡು ತಿಂದು ಇವಾಗ ಈ ಪ್ಲೇಸನ್ನು ಬಿಟ್ಟು ಮುಂದೆ ನಾವು ಪ್ರಯಾಣ ಮಾಡ್ತಾ ಇದ್ದೀವಿ.
ಹನ್ನೆರಡು ಗಂಟೆಗೆ ಬಂದಿದ್ದರು ನಾವು ಈ ಕೆರೆಗೆ. ಇವಾಗ ಹೋಗ್ತಾ ಇದ್ದೀವಿ.
ನಾಲ್ಕೂವರೆ.
ನಾಲ್ಕೂವರೆ ಆಯಿತು. ನಾಲ್ಕೂವರೆವರೆಗೂ ಇವತ್ತು ನಾವು ರೆಸ್ಟ್ ಮಾಡಿದ್ದೀವಿ. ನಾಳೆಯಿಂದ ಈ ರೆಸ್ಟ್ ಇರುವುದಿಲ್ಲ, ಯಾಕೆಂದರೆ ಸ್ವಲ್ಪ ಬಟ್ಟೆ ಗಿಟ್ಟೆ ವಾಶ್ ಮಾಡಬೇಕಾಗಿತ್ತು ಅಂತೇಳಿ ಸ್ಟೇ ಮಾಡಿದ್ವಿ. ಇವಾಗ ಹೊರಡ್ತಾ ಇದ್ದೀವಿ.
ಒಳ್ಳೆ ಬಿರಿಯಾನಿ ಕೊಡಿಸ್ತೀನಿ ಬರ್ರಿ.
Doctor Baba Saheb Ambedkar.
Doctor Baba Saheb Ambedkar की जयंती थी, इसलिए मीटिंग रखा था और वो मीटिंग की वजह से खाना वगैरह बनाया था। जय भीम।
ಸ್ನೇಹಿತರೆ, ನಾವಿವತ್ತು ಸೋಲಾಪುರದಿಂದ ಮುಂದೆ ಒಂದು ಹಳ್ಳಿಲಿದ್ದೀವಿ. ಇಲ್ಲಿ ಅಂಬೇಡ್ಕರ್ ಜಯಂತಿ ಪ್ರಯುಕ್ತ ಒಂದು ಮೀಟಿಂಗನ್ನು ಮಾಡಿದರು. ಅಂಬೇಡ್ಕರ್ ಜಯಂತಿನ ಹೇಗೆ ಮಾಡಬೇಕು ಅಂತೇಳಿ ಅದಕ್ಕೆ ಮೀಟಿಂಗ್ ಮಾಡಿದಕ್ಕೋಸ್ಕರ ಬಂದಿರೋ ಎಲ್ಲ ಕಾರ್ಯಕರ್ತರಿಗೂ ಅಂಬೇಡ್ಕರ್ ಅಭಿಮಾನಿಗಳಿಗೆ ಊಟದ ವ್ಯವಸ್ಥೆಯನ್ನು ಮಾಡಿದ್ರು, ನಾನ್ ವೆಜ್ ವ್ಯವಸ್ಥೆಯನ್ನು ಮಾಡಿದರು. ಅಲ್ಲಿ ನಾವು ಇವತ್ತು ಊಟಕ್ಕೆ ಬಂದಿದ್ವಿ. ದಾರಿಲಿ ಹೋಗ್ತಾ ಹಾಗೆ ಸಿಕ್ಕರು, ಮಾತಾಡ್ಸಿ ಊಟಕ್ಕೆ ಕರೆದ್ರು, ಊಟ ಮಾಡೋಕ್ಕೆ ಬಂದಿದ್ವಿ. ಅವರು ಇಲ್ಲಿದ್ದಾರೆ. ಅವ್ರ ಪರಿಚಯ ನಾವು ಒಬ್ಬೊಬ್ಬರೇ ಮಾಡ್ಕೊಳ್ಳೋಣ. ಸರ್, ಆಪ್ಕಾ ನಾಮ್?
भाई, आपका नाम क्या है?
आपका नाम?
प्रदीप प्रदीप कांबळे, अमर शिंदे, आप्पा शिंदे, सुहास शिंदे,
राजपाल शिंदे।
इसमें आपको
वो बुद्धा का स्टैचू रखे है ना?
बुद्धा का स्टैचू इसीलिए रखा है, बाबा साहेब ने उन्होंने फॉलो किया है कि अब जब हमारे को हिंदू धर्म में जब स्थान नहीं था अकॉर्डिंग टू हिंदू रिलीजन, तब तब हमारे को इसमें स्थान नहीं था। तब बी आर आम्बेडकर ने बुद्धिज्म अपनाया। तब से हम बाबा साहेब आम्बेडकर जो हमारे गॉड है तो हम उनको फॉलो करते हैं, इनकी वजह से हम बुद्धा को फॉलो करते हैं। यही कारण है कि बाबा साहेब के सामने हम बुद्धा का स्टैचू रखते हैं।
ನೋಡಿ, ಪಾಪ ಜನ ಹೊಟ್ಟೆ ಹಸ್ಕೊ ಕೂತಿದ್ರು, ದಾರಿಲಿ ಹೋಗ್ತಾ ಇದ್ರು. ಇವ್ರು ಕರೆದ್ಬಿಟ್ಟು ಇವರಿಗೆ ಊಟ ಕೊಟ್ಟಿದ್ದಾರೆ. ಅದು ಸ್ಪೆಷಲ್ ಆಗಿ ಏನು ಅಂದರೆ ಚಿಕನ್ biryani.
Chicken biryani.
ನೋಡಿ, ತುಂಬ ಚೆನ್ನಾಗಿದೆ ಊಟ. ಎಂಜಾಯ್ ಮಾಡಿ ಗೈಸ್, ಓಕೆನಾ?
ಅವರು ನಾನ್ ವೆಜ್ ನಾನ್ ವೆಜ್ ತಿನ್ನೋದೇ ಇಲ್ಲ, ಅದು ತುಂಬಾ ಚೆನ್ನಾಗಿದೆ ಅಂತೆ. ನೋಡಿ ಫ್ರೆಂಡ್ಸ್, ಇವತ್ತು ಅಂಬೇಡ್ಕರ್ ಪ್ರಯುಕ್ತ ಅಂಬೇಡ್ಕರಿಂದಾಗಿ ಬಿರಿಯಾನಿ ಸಿಕ್ತು. ಅದಕ್ಕೆ ಅವರೆಲ್ಲ ಶ್ರಮದಾನ ಮಾಡ್ತಿದ್ದಾರೆ. ನೀವು ಯಾವುದೇ ಕಾರಣಕ್ಕೂ ಯಾ ಬ್ರದರ್ ನೀನು ಮಾಡ್ತಾ ಇಲ್ಲ ಅಂತ ಕೇಳಂಗಿಲ್ಲ. ನಾನು ವಿಡಿಯೋ ಮಾಡ್ತಾ ಶ್ರಮದಾನ ಮಾಡ್ತಾ ಇದ್ದೀನಿ. ಇವ್ರು ಇದನ್ನೆಲ್ಲ ಕ್ಲೀನ್ ಮಾಡ್ತಿದ್ದಾರೆ. ಕ್ಲೀನ್ ಮಾಡ್ತಾ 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 ಶ್ರಮದಾನ ಮಾಡ್ತಿದ್ದಾರೆ.
ಏ ಎತ್ ಒಂದ್ ಕಡೆ ಹತ್ರ.
ಹಾಂ.
ಏ ಪಾಪಿ, अभी वो रोड पे अभी हाईवे से जा रहे हैं हम लोग।
देखना ही पड़ेगा।
हाईवे से जा रहे हैं। हाईवे में मिलता है क्या? अंदर जाना पड़ता है?
अंदर जाना पड़ेगा।
अंदर जाना।
कैसे भी मत निकलो, आज ये यहाँ पे नाइट गुजार लो, सुबह सुबह निकलो, शाम तक आप तुळजापुर पहुंचेंगे।
अभी चले तो भी तुळजापुर जाएंगे हम, चालीस किलोमीटर इतना है ना?
नहीं, हाँ, दो घंटे में जाएंगे, दो घंटे में जाएंगे, दो घंटे।
हाँ।
वाहनाने जाणार आहेत काय चालत?
चालत भी जाते हैं,
चालत जाणार।
नाही पोहोचत नाही।
लिफ्ट लेके जाते हैं,
जरा जरा लिफ्ट जरा लिफ्ट लेते।
क्योंकि आज बहुत रश है, कर लिया हम लोग ने चार घंटा रश किया वहाँ पे वो तालाब। अभी ಆ, ಈ ಅಣ್ಣಂದ್ರು ನಮಗೆ ಬೈಪಾಸ್ವರೆಗೂ ಬಿಡ್ತೀವಿ ಬನ್ನಿ ಅಂತ ಹೇಳಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅಲ್ಲಿ ಲಿಫ್ಟ್ ಕೊಡ್ತಾ ಇದ್ದಾರೆ. ಸೊ ನಾವು ಹೋಗ್ತಾ ಇದ್ದೀವಿ. ಕೆಳಗಿಡ್ರಿ, ಕೆಳಗೆ. ಜೈ ಭೀಮ್ ಭಯ್ಯ, thank you so much. ಬೈಪಾಸಿಗೆ ಹೋಗ್ತಾ ಇದೀವಿ ನಾವು.
ನಿನ್ ಕಡೆ ಹಾಕೋ, ನಿನ್ ಮಾತಾಡ್ಬೇಕಾದ್ರೆ ನಿನ್ ಕಡೆ ಹಾಕೋ.
ಅವ್ರಿಗೆ ಅವ್ರಿಗೆ thanks ಹೇಳ್ರಿ ಅವ್ರಿಗೆ.
ಜೈ ಭೀಮ್, Jai Bhim.
ಜೈ ಭೀಮ್, thank you so much bhaiya. Jai Bhim
Bye, ಆಪ್ಕಾ ನಾಮ್?
ಇಲ್ಲ, ದೊಡ್ಡವರು ಎಲ್ಲ.
ಅಜಯ್. ನಮ್ಗೆ ಅಜಯ್ ಬ್ರೋ ಅವರು ನಮಗೆ ಇಲ್ಲಿವರೆಗೂ ಡ್ರಾಪ್ ಮಾಡಿದ್ದಾರೆ ಆಟೋದಲ್ಲಿ. ಧನ್ಯವಾದ, ಧನ್ಯವಾದ ಬಾಯ್. ಜೈ ಭೀಮ್.
ಭಯ್ಯ, ಆಪ್ಕಾ ನಾಮ್ ಕ್ಯಾ high?
ಅಲ್ಲಿ ಬ್ಯಾಗ್ ಇಟ್ಕೊಳಕ್ ಆಗೋದಿಲ್ಲ ಅವಳಿಗೆ, ಮತ್ತೆ ನೀನೇ ಬೇಕು.
Okay, bye.
Okay,
Thank you, thank you.
Thank you bhaiya, thank you bhaiya.
thank you, thank you. ಏ, ಹಿಡಿಬೇಕಾದ್ರೆ ಕೊಟ್ರೆ ಎಷ್ಟು ಆಡ್ತೀಯ ನೀನು.